ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಪಾರ್ಟ್ ವಿಡಿಯೋನ ಪಿತೃಪಕ್ಷ ಪೂಜೆ ಇದು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬ ಲೆಂತಿ ಆಗಿಬಿಡುತ್ತೆ ಅಂತ ಇವತ್ತು ನಾನು ಪಾರ್ಟ್ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇದಕ್ಕೆ ಹೊಸ ಬಟ್ಟೆ ಎಲ್ಲ ತರಬೇಕಲ್ವ, ಹೊಸ ಬಟ್ಟೆನೇ ತರಬೇಕಾಗುತ್ತೆ. ಬಟ್ಟೆ ಎಲ್ಲರೂ ಸಹಿತ ಎಡೆಗಿಡ್ತಾರೆ. ಆಲ್ಮೋಸ್ಟ್ ಎಲ್ಲರೂ ಸಹಿತ ನಮ್ಮ ಹಸ್ಬೆಂಡ್ ಸೈಡು ಅಷ್ಟೇ, ನಮ್ಮ ಸೈಡು ಅಷ್ಟೇ, ಎಲ್ಲರೂ ಸಹಿತ ಬಟ್ಟೆ ಎಲ್ಲ ಈ ರೀತಿಯಾಗಿ ಸ್ವಲ್ಪ ಕುಂಕುಮ ಎಲ್ಲ ಇಟ್ಟು ಹೊಸ ಬಟ್ಟೆಗೆ ಇದು ಮಾಡ್ತೀವಿ. ಹೊಸ ಬಟ್ಟೆ ಅಂದರೆ ಸ್ಯಾರಿ, ಬನೀನು ಮತ್ತು ಪಂಚೆ, ಟವಲ್ ಅದೆಲ್ಲದಕ್ಕೂ ಸಹಿತ ಕುಂಕುಮ ಇಡಬೇಕು. ಅದೆಲ್ಲದೂ ಸಹಿತ ತರ್ತೀವಿ ಫ್ರೆಂಡ್ಸ್. ಬೇಗ ಬೇಗ ಮಾಡ್ತಾಯಿದ್ದೀನಿ, ಪೂಜೆಗೆ ಬೇರೆ ತುಂಬ ಲೇಟಾಗಿಬಿಟ್ಟಿದೆ. ಯಾವಾಗಲೂ ಇದೇ ಆಗುತ್ತೆ ಫ್ರೆಂಡ್ಸ್, ಎಷ್ಟು ಬೇಗ ಮಾಡಿದರೂ ಸಹಿತ ಲೇಟೇ ಆಗಿಬಿಡುತ್ತೆ, ಅದೊಂದೇ ಬೇಜಾರಾಗ್ಬಿಡುತ್ತೆ. ನಮ್ಮ ಅಪ್ಪಾಜಿದು ಸಹಿತ ಫೋಟೋ ಇಟ್ಟು ನೀಟಾಗಿ ಕ್ಲೀನ್ ಮಾಡಿ ಇದು ಮಾಡಬೇಕು ಫ್ರೆಂಡ್ಸ್. ಆ ಫೋಟೋ ಫ್ರೇಮು ಸಹಿತ ಸ್ವಲ್ಪ ರೆಡಿ ಮಾಡಿಸ್ಬೇಕು. ಇಲ್ಲಿ ನಾನು ಬೇಗ ಬೇಗ ಆಲ್ಮೋಸ್ಟ್ ಬೇಗನೆ ಆಗಲಿ ಅಂತ ಮಾಡ್ತಾಯಿದ್ದೀನಿ. ಆದರೂ ಸಹಿತ ಇವತ್ತು ಪೂಜೆ ಮಾಡೋದಕ್ಕೆ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ಬೇಗ ಬೇಗ ಎಲ್ಲದಕ್ಕೂ ಸಹಿತ ಕುಂಕುಮ ಇಟ್ಟು ಇದು ಮಾಡೋಣ. ಏನು ಅಂತಂದರೆ ಕುಂಕುಮ ಸ್ವಲ್ಪ ಜಾಸ್ತಿನೇ ಇಟ್ಬಿಟ್ಟಿದ್ದೀನಿ ಎದ್ದು ಕಾಣಲಿ ಅಂತ. ಸ್ವಲ್ಪ ಮೂಲೆ ಮೂಲೆಯಲ್ಲಿ ಅಲ್ಲಲ್ಲೇ ಇಡಬೇಕಿತ್ತು, ನಮ್ಮ ಅಕ್ಕ ಹೇಳಿದರು. ಹಾಗೆ ಮಧ್ಯಕ್ಕೆ ಇಟ್ಬಿಟ್ಟಿದ್ದೀನಿ ನೋಡಿ ಹೆಂಗಿಟ್ಟಿದ್ದೀನಿ ಅಂತ. ಇಲ್ಲೇ ಮೊಬೈಲಿಗೆ ಕಾಣ್ತಾ ಇದೆ ಎದ್ದಿ, ಹಾಗೆ ಮೊಬೈಲಲ್ಲಿ ಕಾಣ್ತಾ ಇದೆ ಎದ್ದಿ. ಬನ್ನಿ ಇವಾಗ ಶರ್ಟ್ ಪೀಸ್ಗೂ ಸಹಿತ ಕುಂಕುಮ ಇಟ್ಟು ಬೇಗ ರೆಡಿ ಮಾಡೋಣ. ಇಲ್ಲಿ ನನ್ನ ಹಸ್ಬೆಂಡು ಬಾಳೆದೆಲೆ ಎಷ್ಟು ಚೆನ್ನಾಗಿ ತಂದಿದ್ರು ಗೊತ್ತಾ, ಪಾಪ ಅದನ್ನು ಬಟ್ಟೆಲಿ ಒರೆಸ್ತಾ ಇದ್ದಾರೆ ನೋಡಿ. ಅದು ತೊಳೆದ್ರೂ ಸಹಿತ ಹೋಗಿಲ್ಲ, ಸ್ವಲ್ಪ ವೈಟ್ ವೈಟಿಗೆ ಪೌಡರ್ ಥರ ಕಾಣ್ತಾ ಇತ್ತು. ಒಣಗಿದ ನಂತರ ಒಂಥರ ಚೆನ್ನಾಗಿ ಕಾಣ್ತಾ ಇರಲಿಲ್ಲ. ಎರಡು ಸರಿ ವಾಶ್ ಮಾಡ್ಕೊಂಬಂದು ಎರಡು ಸರಿ ಪಾಪ ಹಂಗೆ ಎಲ್ಲದೂ ಸಹಿತ ಕ್ಲೀನ್ ಮಾಡ್ತಾಯಿದ್ದೆ ಫ್ರೆಂಡ್ಸ್. ಇವತ್ತಿನ ದಿನ ಬಂತು ಅಂತ ಅಂದರೆ ನಮಗೆ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಆವಾಗಲೇ ಹೇಳ್ದಂಗೆ ನೆನ್ನೆ ವಿಡಿಯೋದಲ್ಲಿ ನಾವು ಅಪ್ಪಾಜಿ ಟು ತೌಸಂಡ್ ಟೆನ್ನಲ್ಲಿ ಇದಾಗಿತ್ತು. ಆದರೆ ನಮಗೆ ಗೊತ್ತಿರಲಿಲ್ಲ, ಎಕ್ಸ್ಪೆಕ್ಟೇಷನ್ ಇಲ್ದಲೇ ಇದು ಸಾವಾಗಿರೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಮಗೆ ಗೊತ್ತೇ ಇಲ್ಲ, ನಮ್ಮ ಕಣ್ಣು ಮುಂದೆಯೇ ಸಾವಾಗಿದ್ರು ಸಹಿತ ನಮಗೆ ಗೊತ್ತಿಲ್ದಂಗೆ ಸಾವಾಯಿತು ಫ್ರೆಂಡ್ಸ್. ನಮ್ಮ ಅಪ್ಪಂಗೆ ಇನ್ನೇನೂ ಆಗಿರಲಿಲ್ಲ ಫ್ರೆಂಡ್ಸ್. ಸ್ವಲ್ಪ ಚಳಿ ಜ್ವರ ಬಂದಿತ್ತು. ಆವಾಗ ನಾವು ಚಳಿ ಜ್ವರ ಬಂದಿದೆಯಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪಾಜಿ ತಡೆಯೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಮ್ಮಮ್ಮ ನಮ್ಮ ಅಪ್ಪಾಜಿ ಇಬ್ಬರು ಸಹಿತ ಹಾಸ್ಪಿಟಲ್ಗೆ ಹೋಗಿದ್ರು. ಆ ಟೈಮಲ್ಲಿ ನಾವು ಬೊಮ್ಮನಹಳ್ಳಿಲಿ ಹೋಟೆಲ್ ಇಕ್ಕಿದ್ವಿ ಫ್ರೆಂಡ್ಸ್. ನಮ್ಮಮ್ಮ ನಮ್ಮ ಅಪ್ಪಾಜಿ ಇಬ್ಬರೇ ಪಾಪ ಹೋಟೆಲ್ ಇಕ್ಕಿದ್ರು. ಚೆನ್ನಾಗಿ ವ್ಯಾಪಾರ ಆಗೋದು. ಎಷ್ಟು ವ್ಯಾಪಾರ ಆಗೋದು ಅಂತಂದರೆ ಇವಾಗ ನಮ್ಮ ಅಪ್ಪಾಜಿ ಇದ್ದಿದ್ರೆ ನಾವೇ ಬ್ಯಾಂಗ್ಳೂರಲ್ಲಿ ಒಂದು ಸೈನ್ ಸೈಟ್ ತೊಗೊಂಡು ಮನೆ ಕಟ್ಟಿಸ್ಬೋದಿತ್ತು. ಅಷ್ಟು ಚೆನ್ನಾಗಿ ದುಡಿವು, ಚೆನ್ನಾಗಿ ದುಡ್ಡು ಸಹಿತ ಬರ್ತಾಯಿತ್ತು. ವ್ಯಾಪಾರನೂ ಸಹಿತ ಹಾಗೆ ಆಗ್ತಾಯಿತ್ತು. ನಮ್ಮಮ್ಮ ಅಡುಗೆ ಮಾಡಿಕೊಡೋದು, ನಮ್ಮ ಅಪ್ಪಾಜಿನೂ ಸಹಿತ ಅಡುಗೆ ಮಾಡೋದು, ಮತ್ತು ಬಜ್ಜಿ ಕರಿಯೋದು, ಅದೆಲ್ಲ ಚಪಾತಿ ಬೇಯಿಸೋದು ಅದೆಲ್ಲ ಮಾಡ್ತಾಯಿದ್ರು. ಸೌದೆ ತರೋದು, ಹಿಟ್ಟು ರುಬ್ಬಿಸ್ಕೊಂಬರೋದು, ಅದೆಲ್ಲ ಸ್ವಲ್ಪ ಕೆಲಸ ಎಲ್ಲ ಮಾಡ್ತಾಯಿದ್ರು ನಮ್ಮ ಅಪ್ಪಾಜಿನೂ ಸಹಿತ ಹಾಗೆ ಮಾಡ್ತಾಯಿದ್ರು ಫ್ರೆಂಡ್ಸ್. ಇತ್ತೀಚೆ ಸಡನ್ನಾಗಿ ಬಂದುಬಿಡ್ತು ಅದು ಚಳಿ ಜ್ವರ ಬಂದು. ಹೋಟೆಲ್ಗೂ ಸಹಿತ ಅವತ್ತು ಹೋಗಿದ್ರು. ನಾನು ಸಹಿತ ಆಗ ಚಿಕ್ಕ ಹುಡುಗಿ ಅಲ್ವಾ, ನಾನು ಗೌರ್ಮೆಂಟ್ ಸ್ಕೂಲಿಗೆ ಹೋಗ್ತಾ ಇದ್ದೆ ಹೆಬ್ಬಗೋಡಿಲಿ.
ಗೌರ್ಮೆಂಟ್ ಸ್ಕೂಲ್ಗೆ ಸ್ವಲ್ಪ ದಿನ ಹೋದೆ, ಆಮೇಲೆ ನಾನು ಪ್ರೈವೇಟ್ ಸ್ಕೂಲ್ಗೆ ಹೋದೆ. ಹೆಬ್ಬಗೋಡಿಲಿ ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅಲ್ಲೇ ಹೋಗಿ ನಾನು ಬೊಮ್ಮನಹಳ್ಳಿಯಿಂದ ಆ ಕಡೆ ನಾನು ನನ್ನ ಫ್ರೆಂಡು ನನ್ನ ಫ್ರೆಂಡ್ ಒಬ್ಬಳು ಪ್ರಿಯಾಂಕಾ ಅಂತ ಹೇಳಿದ್ಲು, ಅವಳು ನಾನು ಇಬ್ಬರು ಸಹಿತ ಆ ಕಡೆಯೇ ಹೋಗ್ತಾಯಿದ್ವಿ. ಆ ಕಡೆ ಕಂಪ್ನಿ ರೋಡ್ ಸೈಡು ನಿಧಾನಕ್ಕೆ ನಡ್ಕೊಂಡು ಹೋಟೆಲ್ಗೆ ಹೋಗ್ಬಿಟ್ಟು ಅಲ್ಲೆಲ್ಲ ಏನೇನು ಬೇಕು ಚೆನ್ನಾಗಿ ತಿನ್ಕೊಂಡು ಇಡ್ಲಿ ಮತ್ತು ಏನೇ ಪೂರಿ ಮತ್ತು ಚಪಾತಿ ಏನೇನು ಮಾಡಿರ್ತಾರೆ ಬೆಳಗ್ಗೆನೇ ಎಲ್ಲ ಟಿಫನ್ ಮಾಡಿರೋರ ಚೆನ್ನಾಗಿ ಹೊಟ್ಟೆ ತುಂಬ ತಿನ್ಕೊಂಡು ಬಾಕ್ಸಿಗೂ ಸಹಿತ ಗೌರ್ಮೆಂಟ್ ಸ್ಕೂಲಲ್ಲಿ ಊಟ ಕೊಟ್ಟರು ಸಹಿತ ನಾನು ಬಾಕ್ಸಿಗೆ ತಗೊಂಡೋಗಿ ಮತ್ತು ದುಡ್ಡನ್ನು ಸ್ವಲ್ಪ ಜಾಸ್ತಿ ಎತ್ಕೊಂಡೋಗಿವೆ. ದಿನ ಸಂಜೆ ಹೊತ್ತು ಆ ಕಡೆಯಿಂದ ಬರ್ಬೇಕಾದ್ರೆ ದಿಲ್ ಪಸಂದ್ ಏನಾದ್ರು ತಿನ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ದುಡ್ಡನ್ನು ತಗೊಂಡೋಗ್ತಿದ್ದೆ. ನಮ್ಮ ಅಪ್ಪಾಜಿ ಆವತ್ತು ಸಡನ್ನಾಗಿ ಯಾಕೋ ಚಳಿ ಜ್ವರ ಬರ್ತಾಯಿತ್ತು. ಆಮೇಲೆ ನಾವು ನಮ್ಮ ಅಮ್ಮನೂ ಸಹಿತ ಆಗಲ್ಲ ಅಂತ ಹೇಳಿರಲ್ವ, ನಮ್ಮ ಅಪ್ಪಾಜಿ ಆಗಲ್ಲ ಕಣೆ ನನ್ನ ಕೈಲಿ, ಏನಾದ್ರು ಮಾಡಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗು ಅಂದರು. ಯಾವತ್ತೂ ನಮ್ಮ ಅಪ್ಪಾಜಿ ಇದುವರೆಗೂ ಹಾಸ್ಪಿಟ್ಲಿಗೆ ಕರ್ಕೊಂಡೋಗು, ಮಾತ್ರೆ ಕೊಡು, ಮಾತ್ರೆ ತಂದುಕೊಡು ಅಂತ ಯಾವತ್ತೂ ಕೇಳಿರಲಿಲ್ಲ. ಚಳಿ ಜ್ವರ ಬಂತು ಅಂತ ಇಲ್ಲಿ ಹತ್ತಿರದಲ್ಲೇ ಹಾಸ್ಪಿಟಲ್ಗೆ ಕರ್ಕೊಂಡೋದ್ವಿ. ಕರ್ಕೊಂಡೋಗಿ ಅವರು ಸಹಿತ ಗ್ಲುಕೋಸ್ ಬಾಟಲ್ ಹಾಕಿದ್ರು, ಇಂಜೆಕ್ಷನ್ ಕೊಟ್ಟರು. ಇಲ್ಲ ಅವ್ರದ್ದೇ ತಪ್ಪಾ ಇಲ್ಲ ನಮ್ಮದೇ ತಪ್ಪಾ ಏನೋ ಗೊತ್ತೇ ಇಲ್ಲ ಫ್ರೆಂಡ್ಸ್, ಹಾಗೆ ಆಗಿದ್ದು ಏನೋ ಗೊತ್ತಿಲ್ಲ. ಚಳಿ ಜ್ವರ ಅಂತ ಅಂದ್ಬಿಟ್ಟು ಆಮೇಲೆ ಗ್ಲುಕೋಸ್ ಎಲ್ಲ ಹಾಕಿದ್ರು, ಮನೆಗೆ ಕಳಿಸಿರೋ. ಅವತ್ತು ಜೋರು ಮಳೆ, ಜೋರು ಅಂದರೆ ಸಿಕ್ಕಾಪಟ್ಟೆ ಹೆವಿ ಮಳೆ. ಅಂಥ ಮಳೆ ನಾನು ಯಾವತ್ತೂ ನೋಡೇ ಇಲ್ಲ. ಒಳ್ಳೆ ಕಾಲಕ್ಕೆ ಬರಬೇಕಿತ್ತು ಮಳೆ, ಒಳ್ಳೆ ಒಳ್ಳೆದಾದ್ರು ಬರುತ್ತೆ ಅಂತಾರೆ, ಆದರೆ ನಮಗೆ ಅವತ್ತಿನ ದಿನ ಕೆಟ್ಟದು ಅಂತಲೇ ಹೇಳ್ಬೋದು. ಮನೆಗೆ ಬಂದು ಇನ್ನೇನಿಲ್ಲ, ಮಾತ್ರೆ ನುಂಗಬೇಕಪ್ಪ ನನಗೆ ಹೇಳ್ತು ನಮ್ಮ ಅಪ್ಪಾಜಿ, ಮಾತ್ರೆ ನುಂಗಬೇಕಪ್ಪ, ಬಿಸಿ ಅನ್ನ ಹಾಕಿಸ್ಕೊಂಬ ನಿಮ್ಮ ಅಮ್ಮನ ಕೈಲಿ, ಬಿಸಿ ಅನ್ನ ಮುದ್ದೆ ಬಿಸಿ ಬಿಸಿದು ಹಾಕಿಸ್ಕೊಂಬ, ಮ ಊಟ ಮಾಡಿಬಿಟ್ಟು ಮಾತ್ರೆ ನುಂಗಿ ಮನಿಕತ್ತೀನಿ ಅಂತ ಹೇಳಿದ್ರು. ಅವತ್ತು ಜೋರು ಮಳೆಲೇ ಪಾಪ ನಮ್ಮ ಅಪ್ಪಾಜಿ ಯಾರ್ದು ಕೈ ಸಹ ಹಿಡ್ಕೊಳ್ದಲೇ ಅಷ್ಟು ಚೆನ್ನಾಗಿದ್ದರು, ಕೈ ಕಾಲೆಲ್ಲ ಚೆನ್ನಾಗಿತ್ತು, ಚೆನ್ನಾಗಿ ಮಾತಾಡೋರು. ಹಾಸ್ಪಿಟ್ಲಿಂದಲೂ ಸಹಿತ ಚೆನ್ನಾಗಿ ನಡ್ಕೊಂಬರೋರು. ಆಮೇಲೆ ಊಟನೂ ಸಹಿತ ಆಯಿತು, ಸ್ವಲ್ಪ ಮಾತ್ರೆನೂ ಸಹಿತ ನುಂಗಿದ್ರು. ಹಾಗೆ ಮಲ್ಕೊ ಮಲ್ಕೊಂಡಿದ್ರು. ನಾನು ನೀರು ಕೊಟ್ಟೆ ಅಲ್ವಾ, ನೀರು ಕೊಟ್ಟೆ ಪಾಪ, ನೀನು ಊಟ ಮಾಡಪ್ಪ, ಯಾಕೆ ಊಟ ಮಾಡಲ್ವೇನೋ ಅಂತ ಕೇಳಿದರು. ನಮ್ಮ ಅಪ್ಪಾಜಿ ಬಂದುಬಿಟ್ಟು ಇಲ್ಲಿ ಯಾರನ್ನೂ ಸಹಿತ ಹೋಗೇ ಬಾರೆ ಅಂತ ಕರೆದಿಲ್ಲ. ಒಂಥರ ಗಂಡು ಮಕ್ಳ ಥರ ಮೂರು ಜನ ಹೆಣ್ಮಕ್ಳನ್ನು ಸಹಿತ ಗಂಡು ಮಕ್ಳ ಥರ ನೋಡ್ಕೊಳ್ಳೋರು. ಅದೊಂದು ನನಗೆ ತುಂಬ ಸಿಕ್ಕಾಪಟ್ಟೆ ಇಷ್ಟ ಆಗೋದು ಫ್ರೆಂಡ್ಸ್. ಹೋಗು ಬಾರೋ, ನನ್ನಂತೂ ತುಂಬ ಹೆಚ್ಚಾಗಿ ಬ್ಯಾಂಗ್ಳೂರಿಗೆ ಯಾವಾಗ ನಾನು ಬಂದೆನೋ ಆವಾಗಿಂದ ಸಖತ್ ಇಷ್ಟಪಡೋರು. ಏನು ಬೇಕಾ ತಂದ್ಕೊಡೋರು, ಹೋಗು ಬಾರೋ, ನೀರು ತಂಬರಲ್ಲ, ನೀರು ತಂಬರು ಅಂತ ಹೇಳೋರು. ಒಂಥರ ಗಂಡು ಮಕ್ಳ ಥರನೇ ನೋಡ್ಕೊಳ್ಳೋರು. ಅದೊಂದು ನನಗೆ ತುಂಬ ಇಷ್ಟ ಆಗೋದು. ಆವಾಗ ಏ ಪಾಪ ನೀನು ಊಟ ಮಾಡೋಗು, ಊಟ ಮಾಡಿ ಮಲ್ಕೊ ನೀನು, ನಾನು ಮಲ್ಕೊಂಬಿಡ್ತೀನಿ ಅಂತ ಅದೊಂದೇ ಮಾತು ಫ್ರೆಂಡ್ಸ್ ಹೇಳಿದ್ದು, ಲಾಸ್ಟ್ ಅದೊಂದೇ ಮಾತು ಹೇಳಿದ್ದು. ಅದೊಂದು ಬಿಟ್ಟರೆ ಇನ್ನು ಯಾರ ಕೈಲೂ ನಮ್ಮ ಅಪ್ಪಾಜಿ ಮಲ್ಕ್ ಮಾತಾಡಿಲ್ಲ. ಮಾತನ್ನು ಮಲಗಿದವರು ನನ್ನ ಹತ್ರ ಮಾತಾಡಿ ಈಗ ಜಸ್ಟ್ ಮಲ್ಕೊಂಡವರು.
ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಮಲಗಿದ್ದಾರಲ್ಲ ಅಂತ ನಾವೆಲ್ಲ ಖುಷಿಯಿಂದ ಊಟ ಮಾಡ್ತಾಯಿದ್ವಿ. ಆಮೇಲೆ ನಮ್ಮ ಅಪ್ಪಾಜಿ ಯಾಕೋ ಬಾಯಿ ಬಿಟ್ಟಂಗೆ ಬಾಯಿ ಬಿಟ್ಟಂಗೆ ಇದು ಬರ್ತಾಯಿತ್ತು. ಎಲ್ಲೋ ಗೊರಕೆ ಹೊಡ್ತಿರ್ಬೋದೇನೋ ಅಂತ ನಾನು ಸುಮ್ಮನೆ ಇದ್ದೆ. ಗೊರಕೆನೂ ಅಷ್ಟಾಗಿ ನಮ್ಮ ಅಪ್ಪಾಜಿ ಗೊರಕೆ ಮಾಡಲ್ವಲ್ಲ, ಸೌಂಡ್ ಮಾಡಲ್ವಲ್ಲ ಅಂತ ಹೇಳ್ಬಿಟ್ಟು ಬಾಯಿ ಬಿಟ್ಟಿತ್ತಲ್ಲ, ನಮ್ಮ ಅಮ್ಮಂಗೆ ತೋರಿಸ್ದೆ, ನೋಡಮ್ಮ ಯಾಕೋ ಬಾಯಿ ಬಿಟ್ಟೈತೆ ಅಪ್ಪಾಜಿ ಅಂತ. ಆಗ ನಮ್ಮಮ್ಮ ನೋಡಿಬಿಟ್ಟು ಬಾಯಿ ಬಿಟ್ಟಿರೋದು ನೋಡಿ ಮತ್ತು ಕಣ್ಣೆಲ್ಲ ಒಂಥರ ಕಣ್ಣು ಮುಚ್ಚಿದ್ರು. ಬಾಯೆಲ್ಲ ಬಿಟ್ಟಿದ್ದು ನೋಡಿಬಿಟ್ಟು ನಮ್ಮಮ್ಮ ಭಯ ಆಗಿ ಪಕ್ಕದ ಮನೆಯವರೆಲ್ಲ ಕರೆದ್ರು. ಬ್ಯಾಂಗ್ಳೂರಲ್ಲೇ ಇದೆಲ್ಲ ಆಗಿದ್ದು, ಬ್ಯಾಂಗ್ಳೂರಲ್ಲೇ ನಾವೆಲ್ಲ ಕೆಲಸ ಮಾಡ್ತಾಯಿದ್ದೋ ಆವಾಗಲೇ ಹೇಳ್ದಂಗೆ. ಇದೇನಪ್ಪ ಹಿಂಗಾಯಿತು ಅಂತ ಹೇಳ್ಬಿಟ್ಟು ಪಕ್ಕದ ಮನೆಯವರೆಲ್ಲ ಕರೆದಾಗ ಅವಾಗ ಅಯ್ಯೋ ಯಾಕೋ ಅಣ್ಣಂದು ಇದು ಆಗಿಬಿಟ್ಟಿದೆ, ಹುಷಾರು ತುಂಬ ಸೀರಿಯಸ್ ಆಗಿಬಿಟ್ಟಿದೆ ಅಂದಾಗ ನಮ್ಮಮ್ಮ ಅಲ್ಲೇ ಕೆಳಗೆ ಕುಸಿದು ಬಿದ್ದುಬಿಟ್ರು. ಏಕೆಂದರೆ ಮನೆಗೆ ಮೇಯ್ನ್ ಪಿಲ್ಲರ್ ಅವರು, ನಮ್ಮಮ್ಮ ಮೇಯ್ನ್ ಪಿಲ್ಲರು ಅವರೇ. ಮೂರು ಜನ ಹೆಣ್ಮಕ್ಳು ಸಾಕೋದು ಅಂದರೆ ಅಷ್ಟೊಂದು ಸುಲಭ ಅಲ್ಲ ಫ್ರೆಂಡ್ಸ್. ಆ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ಅಷ್ಟು ಮಿಡಲ್ ಕ್ಲಾಸ್ ಫ್ಯಾಮಿಲಿ. ಆವಾಗ ತಿನ್ನಬೇಕಿತ್ತು, ಮಾಡ್ಕೋಬೇಕಿತ್ತು. ಊರ ಕಡೆ ಸ್ವಲ್ಪ ಜಮೀನಿತ್ತು, ಅಷ್ಟು ಬಿಟ್ಟರೆ ಇನ್ನೇನು ಇರ್ತಾ ಇರಲಿಲ್ಲ. ಆವಾಗ ಅಮ್ಮ ಕೆಳಗೆ ಕುಸ್ದು ಬಿದ್ದುಬಿಟ್ರು. ಆಮೇಲೆ ಸಡನ್ನಾಗಿ ಆಟೋ ಕರ್ಕೊಂಬಂದ್ಬಿಟ್ಟು ನಾರಾಯಣ ಹಾಸ್ಪಿಟಲ್ಗೆ ಕರ್ಕೊಂಡೋಗ್ಬಿಟ್ರು. ಅಲ್ಲಿ ನಾ ಇದರಲ್ಲಿ ಕರ್ಕೊಂಡೋದ್ರು, ಫಸ್ಟು ವೆಂಕಟೇಶ್ವರ ಹಾಸ್ಪಿಟಲ್ಗೆ ಕರ್ಕೊಂಡೋದ್ರು. ನಾವೆಲ್ಲ ಮನೇಲಿದ್ವಿ. ನಮ್ಮ ದೊಡ್ಡಕ್ಕ ಬಂದ್ಬಿಟ್ಟು ಮದುವೆಯಾಗಿ ಹೋಗಿದ್ರು ಅವ್ರು ಆಲ್ರೆಡಿ. ನೈನ್ ಮಂತ್ ತುಂಬು ಗರ್ಭಿಣಿ. ನಾವು ಇದಾಗಿದ್ವಿ. ನಾವು ಬಂದ್ಬಿಟ್ಟು ನಾನು ನಮ್ಮ ಚಿಕ್ಕಕ್ಕ ಇಬ್ಬರು ಸಹಿತ ಮನೇಲಿದ್ವಿ. ಹುಷಾರಿಲ್ವಲ್ಲ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಇಲ್ಲೇ ಇರಿ ಇಬ್ಬರೂ, ಬೇಗ ಹಾಸ್ಪಿಟಲ್ಗೆ ಹೋಗಿ ಏನು ಚೆಕಪ್ ಮಾಡಿಸ್ಕೊಂಬರ್ತೀವಿ ಅಂತ ನಮ್ಮಮ್ಮ ಅಳು ತೋರಿಸ್ಕೊಳ್ದಲೇ ಪಕ್ಕದ ಮನೆ ಆಂಟಿಗೆ ವಹಿಸ್ಬಿಟ್ಟು ಹೋಗಿದ್ರು. ಪಾಪ ಪಕ್ಕದ ಮನೆ ಆಂಟಿನೂ ಸಹಿತ ಆಮೇಲೆ ಹೇಳ್ತೀನಿ. ಆಮೇಲೆ ಹಾಸ್ಪಿಟಲ್ಗೆ ಹೋದರು. ಅಲ್ಲಿ ವೆಂಕಟೇಶ್ವರ ಹಾಸ್ಪಿಟಲ್ ಆಗಿಲ್ಲ, ಮತ್ತು ಇದು ನಾರಾಯಣ ಹಾಸ್ಪಿಟಲಲ್ಲಿ ಸಹಿತ ತೋರಿಸಿದ್ರು ಫ್ರೆಂಡ್ಸ್. ನಾರಾಯಣ ಹಾಸ್ಪಿಟಲ್ ಒಳಗೆ ಕರ್ಕೊಂಡೋಗಿ ಆಚೆ ಕಳಿಸ್ಬಿಟ್ರು. ಡೆತ್ ಆಗಿದ್ದಾರೆ, ಇಮಿಡಿಯೇಟಾಗಿ ಡೆತ್ ಆಗಿಬಿಟ್ಟಿದ್ದಾರೆ, ಜೀವ ಇಲ್ಲ ಅಂತ ಕಳಿಸ್ಬಿಟ್ರು ಫ್ರೆಂಡ್ಸ್. ಅದೆಲ್ಲ ಯಾವುದು ಸಹಿತ ನಮಗೆ ಗೊತ್ತಿಲ್ಲ. ನಮ್ಮ ಅಮ್ಮಂಗೆ ಗೊತ್ತಾಯಿತು. ಆಂಬುಲೆನ್ಸಲ್ಲಿ ಹಾಕ್ಕೊಂಬಂದರು. ಆಂಬುಲೆನ್ಸಲ್ಲಿ ಹಾಕ್ಕೊಂಬಂದು ಮನೆಗೂ ಸಹಿತ ಕರ್ಕೊಂಬಂದಿಲ್ಲ, ನಮಗೆ ಮುಖನೂ ಸಹಿತ ತೋರಿಸಿಲ್ಲ. ಇಲ್ಲಿ ನಾವು ಆಂಟಿ ಊಟ ಹಾಕ್ಕೊಡ್ತಾ ಇದ್ದಾರೆ. ಊಟ ಮಾಡೋ ಟೈಮಲ್ಲಿ ಅವತ್ತು ಹುಳ್ಳಿಕಾಳು, ಮೊಳಕೆ ಹುಳ್ಳಿಕಾಳು ಸಾಂಬಾರು ಇವಾಗಲೂ ಜ್ಞಾಪನ ಇದೆ. ಆಂಟಿ ಇಬ್ರಿಗೂ ಸಹಿತ ನಮ್ಮ ಅಕ್ಕ ಎರಡನೇ ಅಕ್ಕಂಗೆ ನನಗೆ ಊಟ ಮಾ ಹಾಕಿ ಕೊಟ್ಟು ಮಾಡ್ತಾಯಿದ್ವಿ. ಆವಾಗ ಫೋನ್ ಬಂತು. ಏನು ಹೇಳಿ ಅವರು ಪಕ್ಕದ ಮನೆ ಆಂಟಿ ಗಂಡನೂ ಸಹಿತ ಬಂದಿದ್ದರು, ರಾಜಣ್ಣ ಅಂತ ಹೇಳ್ಬಿಟ್ಟು. ಅವರೆಲ್ಲ ಅವರು ಫೋನ್ ಮಾಡಿ ಹೇಳಿದರು, ಈ ಥರ ಅಂಕಲ್ ಇಲ್ಲ, ಅಯ್ಯೋ ದೇವರೇ ಅಂಕಲ್ ಇಲ್ಲ ಕಣೆ, ಈ ಥರ ಹೆಂಗೆ ಸಡನ್ನಾಗಿ ಇದಾಗ್ಬಿಟ್ಟಿದ್ದಾರೆ, ಡೆತ್ ಆಗಿಬಿಟ್ಟಿದ್ದಾರೆ ಅಂತ. ಆಂಟಿ ನಮ್ಮ ಕೈಲಿ ತೋರಿಸ್ಕೊಳ್ದಲ್ಲೇ ಹೊರಗಡೆಗೆ ಬಂದ್ಬಿಟ್ಟು ಮಾತಾಡಿ, ನಾನು ಏನಾಯ್ತು ಆಂಟಿ, ನಮ್ಮ ಅಕ್ಕ ಇಬ್ಬರು ಕೇಳ್ತಾ ಇದ್ದೀವಿ, ಏನಾಯ್ತು ಆಂಟಿ, ಏನಾಯ್ತು ಏನಾಯಿತು, ನಮ್ಮ ಅಪ್ಪಾಜಿ ಫೋನ್ ಮಾಡಿರಲ್ಲ, ನಮ್ಮ ಅಪ್ಪಂಗೆ ಏನಾಯಿತು, ಚೆನ್ನಾಗಿದ್ದಾರಂತ. ಇಲ್ಲ ಇಲ್ಲ ನೀವು ತಿನ್ನಿ, ಬರ್ತಾರಂತೆ, ನೀವು ತಿನ್ನಿ ತಿನ್ನಿ ಅಂತ ಪಾಪ ಆಂಟಿ ಖಾಲಿ ಹೊಟ್ಟೆಲಿ ಬಿಡಬಾರ್ದು ಮಕ್ಕಳನ್ನ ಅಂತ ಹೇಳ್ಬಿಟ್ಟು ಆ ಆಂಟಿ ಇಬ್ಬರಿಗೂ ಸಹಿತ ಊಟ ಹಾಕಿ ಊಟ ಮಾಡಿದ್ವಿ. ಅಂತಿಂತೂ ಊಟನೇ ಸೇರಲಿಲ್ಲ, ಯಾಕೋ ಗೊತ್ತಿಲ್ಲ ಅವತ್ತು ನನಗೆ ಒಂದು ಸಡನ್ನು ಬೇಜಾರು ಸಖತ್ತು ಭಯ ಭಯ ಆಗ್ತಾಯಿತ್ತು.
ಏನೋ ಕೆಟ್ಟ ಕಾಲಕ್ಕೋ ಏನೋ ಎಲ್ಲ ಏನೋ ಗೊತ್ತಿಲ್ಲ, ಸಖತ್ತು ಭಯ, ಎದೆ ಹೊಡ್ಕೊಳ್ತಾ ಇತ್ತು. ಆಮೇಲೆ ಊಟ ತಿಂದಿದ್ದಾಯಿತು, ಸ್ವಲ್ಪ ತಿಂದು ಖಾಲಿ ಹಾಗೆ ಸ್ವಲ್ಪ ಬಿಟ್ಬಿಟ್ವಿ. ಆಮೇಲೆ ಆ ಆಂಟಿ ಕರ್ಕೊಂಡು ಇದಕ್ಕೆ ಮತ್ತು ರಾಜಣ್ಣ ವಾಪಸ್ ಬಂತು. ಆ ಆಂಟಿ ನಾವು ಎಲ್ಲ ಒಂದೇ ಬೈಕಲ್ಲಿ ಇಲ್ಲಿ ಹೆಬ್ಬಗೋಡಿ ಆ ಕಡೆ ಇದು ಆಂಬುಲೆನ್ಸ್ ನಿಂತಿತ್ತು, ಅಲ್ಲಿ ಹೋದರು. ಇದೇನು ಆ್ಯಂಬುಲೆನ್ಸಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಿದ್ದಾರಲ್ಲ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಎಲ್ಲ ಕುಂತಿದ್ವಿ. ನಮ್ಮ ಅಕ್ಕ ನಮ್ಮ ಅಕ್ಕನೂ ಸಹಿತ ಅಲ್ಲಿ ಮುಂದೆ ಬಂದಿದ್ದು, ನಮ್ಮಮ್ಮ ಎಲ್ಲ ಕುಂತಿದ್ವಿ. ಅಷ್ಟೊತ್ತಿಗೆ ನಮ್ಮ ದೊಡ್ಡ ಮಾಮನೂ ಸಹಿತ ಬಂದಿದ್ದರು. ನಮ್ಮಮ್ಮನ ತಮ್ಮ ಎಲ್ಲ ಅಲ್ಲಿಂದಲೇ ಬಂದುಬಿಟ್ಟಿದ್ರು. ಇದೆಲ್ಲ ನಮ್ಮ ಮಾಮರೆಲ್ಲ ಹಾಸನಿಂದ ಒಂದು ಎರಡು ಮೂರು ಅವರ್ ಜರ್ನಿ ಮಾಡ್ಕೊಂಡು ಬಂದುಬಿಟ್ಟಿದ್ದಾರೆ. ಅಷ್ಟೊತ್ತಿಗೆ ಡೆತ್ತಾಗಿ ಒಂದು ಎರಡು ಮೂರು ಅವರ್ ಆಗಿದೆ, ಇನ್ನೂ ಸಹಿತ ಗೊತ್ತಿಲ್ಲ. ಆಂಬುಲೆನ್ಸಲ್ಲಿ ಕುಂತಿದ್ದೀವಿ ಫ್ರೆಂಡ್ಸ್. ಎಷ್ಟು ಇದು ನೋಡಿ, ಆಂಬುಲೆನ್ಸಲ್ಲಿ ಕುಂತಿದ್ದೀವಿ. ನಮ್ಮ ಸೆರಗು ತುಂಬ ಅಳ್ತಾ ಇದ್ದಾರೆ. ಗೊತ್ತಿಲ್ಲ ನಮಗೆ ಏನಾಗಿದೆ ಏನು ಅಂತ ಗೊತ್ತಾಗಿಲ್ಲ. ನಮ್ಮ ದೊಡ್ಡಕ್ಕ ಗೊತ್ತಿತ್ತು ಏನೋ ಗೊತ್ತಿಲ್ಲ. ನಮ್ಮ ದೊಡ್ಡಕ್ಕನೂ ಸಹಿತ ಆವಾಗಲೇ ಬಂದುಬಿಟ್ಟು, ತುಂಬ ಗರ್ಭಿಣಿ ಅಂದರೆ ತುಂಬ ಗರ್ಭಿಣಿ, ಯಾವಾಗ ಡೆಲಿವರಿ ಆಗುತ್ತೆ ಏನೋ ಅಂತ ಗೊತ್ತಿರಲಿಲ್ಲ. ಒಂಬತ್ತು ತಿಂಗಳು ಬಾ ಇದು ಪ್ರೆಗ್ನೆನ್ಸಿಲಿದ್ದರು. ನಮ್ಮ ಅಕ್ಕಗೂ ಗೊತ್ತಿಲ್ಲ ಅಂತ ಅನ್ಕೋತೀನಿ. ಆಮೇಲೆ ಸ್ವಲ್ಪ ಆಂಬುಲೆನ್ಸಲ್ಲಿ ನಮ್ಮ ಅಪ್ಪಾಜಿನೇ ಕಾಣಿಸ್ತಾ ಇಲ್ವಲ್ಲ ಅಂತ ಕೇಳಿದೆ ನಮ್ಮ ಅಮ್ಮನ. ಇಲ್ಲ, ಮುಂದೆ ಇನ್ನೊಂದು ಗಾಡೀಲಿ ಬರ್ತಾ ಇದ್ದಾರೆ, ನಾವು ಈ ಗಾಡೀಲಿ ಹೋಗೋಣ, ಅಲ್ಲಿ ಮಾಮ ಕರ್ಕೊಂಬರ್ತಾ ಇದೆ ಹಿಂದೆ ಒಂದು ಗಾಡೀಲಿ ಅಂತ ಹೇಳ್ಬಿಟ್ರು. ಹುಷಾರಿಲ್ಲ, ಊರಿಗೆ ಕರ್ಕೊಂಡು ಹೋಗಬೇಕು, ಅದಕ್ಕೆ ಬರ್ರಮ್ಮ ಅಂತ ಹೇಳ್ಬಿಟ್ಟು ನಾನು ಇಲ್ಲ ಇಲ್ಲ ಅಂತ ಕೇಳ್ತಾ ಇದ್ದೆ. ಹಾಗೂ ನಮ್ಮಮ್ಮ ಏನೂ ಹೇಳಿಲ್ಲ, ಸೆರಗುಚ್ಕೊಂಡು ನನ್ನ ಜೊತೆನೂ ಸಹಿತ ಮಾತಾಡ್ದಂಗೆ ಪಾಪ ಸೆರಗುಚ್ಕೊಂಡು ಗೊಳೋ ಅಂತ ಅತ್ಬಿಡೋದು ನಮ್ಮಮ್ಮ. ಆ ಟೈಮಲ್ಲಿ ನನಗೆ ಡೌಟ್ ಬಂತು, ಎಲ್ಲಿ ಏನಾಗುತ್ತೆ ಏನೋ. ನನಗೊಂದು ಕಡೆ ಹಾಗೆ ಅನ್ನಿಸ್ಬಿಡ್ತು, ನಮ್ಮ ಅಪ್ಪಾಜಿ ಇಲ್ಲ, ಅದಕ್ಕೆ ನಮ್ಮಮ್ಮ ಈ ಥರ ಸುಳ್ಳು ಹೇಳ್ತಿದ್ದಾರೆ ಅಂತ. ಹಿಂದೆಗಡೆ ಬರ್ತಿದ್ದಾರೆ ಅಂತ ಕನ್ಫರ್ಮ್ ಇತ್ತು, ಆದರೆ ಹಿಂದೆಗಡೆ ಆಂಬುಲೆನ್ಸಲ್ಲಿ ಬಂದಿಲ್ಲ ಫ್ರೆಂಡ್ಸ್. ನಮ್ಮ ಆಂಬುಲೆನ್ಸಲ್ಲೇ ಕೆಳಗಡೆ ಪೆಟ್ಟಿಗೆಲಿ ಮೇಲುಗಡೆ ಬೆಡ್ ಹಾಕಿದ್ದಾರೆ ಅಂತಂದರೆ ಕೆಳಗಡೆ ಒಂದು ಬಾಕ್ಸ್ ಇರುತ್ತೆ, ಆ ಬಾಕ್ಸಲ್ಲಿ ಆ ಹೆಣನ ಇಟ್ಟಿದ್ದರು. ನಮ್ಮ ಅಪ್ಪಾಜಿ ಏನು ಡೆತ್ ಆಗಿರಲ್ವ ಆ ಬಾಡಿನ ಇಟ್ಟಿದ್ದರು. ಅದು ನಮಗೆ ಊರಿಗೆ ಹೋಗೋವರೆಗೂ ಗೊತ್ತಾಗಿಲ್ಲ ಫ್ರೆಂಡ್ಸ್. ನಾನಂತೂ ಊರಿಗೆ ಹೋಗೋವರೆಗೂ ಗೊತ್ತಿಲ್ಲ ನನಗೆ. ಸಖತ್ತು ಭಯ ಬೀಳ್ತೀನಿ ನಾನು, ಅಡುಗೆ ಮನೆಗೆ ಹೋಗೋದಕ್ಕೆ ಭಯ ಬೀಳ್ತೀನಿ ಇವಾಗಲೂ ಅಷ್ಟೇ. ನನಗೆ ಕ ಭಯ, ಸಖತ್ತು ಭಯ ಆಗುತ್ತೆ. ಕತ್ತಲೆ ಅಂದರೆ ತುಂಬ ಭಯ ಆಗುತ್ತೆ, ಮುಂಚೆಯಿಂದಲೂ ಅಷ್ಟೇ. ಅದಕ್ಕೆ ಭಯ ಬೀಳ್ತಾಳೇನೋ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಯಾರಿಗೂ ಹೇಳಿಲ್ಲ. ಮತ್ತು ತುಂಬ ಗರ್ಭಿಣಿ ಬೇರೆ ಅಲ್ವಾ, ಅದಕ್ಕೆ ನಮ್ಮ ಅಕ್ಕರು ಯಾರಿಗೂ ಸಹಿತ ಹೇಳಿಲ್ಲ. ನಾವೆಲ್ಲ ಹಿಂದೆ ಬರ್ತಿರ್ಬೋದೇನೋ ಅಂತ ಇದು ಮಾಡ್ಕೊಂಡ್ವಿ. ಊರಿಗೆ ಹೋದ್ವಿ. ಊರಿಗೆ ನಮ್ಮೂರಿಗೆ ಒಳಗಡೆ ನಮ್ಮನೆ ಹತ್ರನೂ ಸಹಿತ ತಾ ಆಂಬುಲೆನ್ಸ್ ನಿಲ್ಲಿಸಲಿಲ್ಲ. ಅಯ್ಯೋ, ನಮ್ಮನೆ ಮುಂದೆ ನಿಲ್ಸೋದು ಬಿಟ್ಟು ಯಾಕೋ ಮುಂದೆ ಕರ್ಕೊಂಡು ಹೋಗ್ತಿದ್ದಾರಲ್ಲ ಅಂತ ಎಲ್ಲರೂ ಕೇಳಿದ್ವಿ. ನಮ್ಮ ನಾವು ಮೂವರು ಹೆಣ್ಮಕ್ಳು ಸಹಿತ ಕೇಳಿದ್ವಿ. ಇಲ್ಲ ಇಲ್ಲ, ಅಲ್ಲಿ ಊರಿಂದ ಆಚೆ ಬನ್ನಿ, ಅಲ್ಲಿ ಇದು ಮಾಡೋದು ಅಪ್ಪಾಜಿನ ಕರೆಯೋದು ಅಂತ ಹೇಳಿದರು. ಆಗ ಊರಿಂದ ಇದಕ್ಕೂ ಸಹಿತ ಹೋದ್ವಿ ಫ್ರೆಂಡ್ಸ್. ಊರಿಂದು ಇದು ಬರುತ್ತೆ ಅಲ್ವ, ಊರಿನ ಆಚೆ ಬರುತ್ತೆ ಅಲ್ವ, ಅಲ್ಲೂ ಸಹಿತ ಹಳ್ಳಿ ಮರದ ಹತ್ರ ಫೀಲ್ಡ್ ಇತ್ತು ದೊಡ್ಡದು, ಅಲ್ಲೆಲ್ಲ ಆ್ಯಂಬುಲೆನ್ಸ್ ನಿಲ್ಲಿಸಿದ್ವಿ. ನಾವು ಸಹಿತ ಎಲ್ಲ ಕೆಳಗಡೆ ನಿಧಾನಕ್ಕೆ ನಮ್ಮನ್ನ ಎಲ್ಲರೂ ಕೈ ಹಿಡ್ಕೋತಾ ಇದ್ದಾರೆ. ಯಾಕೆ ಕೈ ಹಿಡ್ಕೋತಾ ಇದ್ದಾರೆ ಅಂತ ನಮಗೆ ಸರಿಯಾಗಿ ಗೊತ್ತಿಲ್ಲ. ಕೈ ಹಿಡ್ಕೊಂಡ್ರು ಎಲ್ಲರೂ ಸಹಿತ. ಆಮೇಲೆ ಆ್ಯಂಬುಲೆನ್ಸು ಬಾಡಿನ ಪೆಟ್ಟಿಗೆಯಿಂದ ಓಪನ್ ಮಾಡ್ತಾ ಇದ್ದಾರೆ ಕೆಳಗಡೆಯಿಂದ. ಆವಾಗ ಎಲ್ಲರೂ ಸಹಿತ ಕುಸ್ದು ಬಿದ್ದುಬಿಟ್ವಿ ಫ್ರೆಂಡ್ಸ್. ಸಡನ್ನಾಗಿ ನನಗೆ ಏನಾಯಿತು ಅಂತ ಹೇಳ್ಬಿಟ್ರೆ ಎಲ್ಲ ಇಡೀ ಜಗತ್ತೇ ಕತ್ತಲೆ ಕಾಣಿಸ್ಬಿಡ್ತು. ಒಂದು ಐದು ನಿಮಿಷ ಇಡೀ ಜಗತ್ತೇ ಕತ್ತಲೆ ಕಾಣಿಸ್ಬಿಡ್ತು. ಮೈಕೈಯೆಲ್ಲ ನಡುಕ ಸ್ಟಾರ್ಟ್ ಆಯಿತು. ಹಾಗೆ ಆಗ್ಬಿಡ್ತು. ಎಲ್ಲರೂ ನಮ್ಮನ್ನೆಲ್ಲ ಹಿಡ್ಕೋತಾ ಇದ್ದಾರೆ. ನಮ್ಮ ಅಪ್ಪಾಜಿ ಆವಾಗಲೇ ಸಾವಾಗಿದ್ದು ಅಂತ ಗೊತ್ತಾಯಿತು. ಇಷ್ಟು ಬ ನಮಗೆ ಗೊತ್ತೇ ಇಲ್ಲ. ಆಗ್ಲಿಂದಲೂ ಸಹಿತ ಬ್ಯಾಂಗ್ಳೂರಿಂದಲೂ ಸಹಿತ ನಮಗೆ ನಾ ಕೆಳಗಡೆ ನನ್ನ ಕಾಲು ಕೆಳಗಡೆ ನನ್ನ ಅಪ್ಪದು ಬಾಡಿ ಇದೆ ಅಂತ ಅಂದರು. ನಮ್ಮಮ್ಮ ಯಾವುದೇ ಕಾರಣಕ್ಕೂ ಸಹಿತ ಹೇಳ್ಕೊಳ್ದಂಗೆ ಮಕ್ಕಳಿಗೆ ಗೊತ್ತಾಗಬಾರ್ದು ಅಂತ ಆ ಟೈಮಲ್ಲೇ ನಮ್ಮಮ್ಮ ಕಾಪಾಡ್ಕೊಂಡು ಆ ಊರಿನ ಆಚೆವರೆಗೂ ಕರ್ಕೊಂಬಂದು ಬಾಡಿ ತೆಗ್ದ ತಕ್ಷಣವೇ ಫ್ರೆಂಡ್ಸ್ ಆ ಬಾಡಿಗೆ ಅದು ಬಟ್ಟೆ ಎಲ್ಲ ಸುತ್ತಿದ್ರು. ಪೋಸ್ಟ್ ಮಾರ್ಟಮ್ ಏನೋ ಮಾಡಿದ್ರು ಏನೋ ಗೊತ್ತಿಲ್ಲ, ಆ ವೈಟ್ ಬಟ್ಟೆ ಎಲ್ಲ ಹಾಕಿ ಸುತ್ತಿದ್ರು. ಅದು ನೆನೆಸ್ಕೊಂಡ್ರೆ ಇವಾಗಲೂ ನನಗೆ ಮೈಯೆಲ್ಲ ಜುಮ್ ಅನ್ನುತ್ತೆ, ಕೈಯೆಲ್ಲ ಶೇಕ್ ಆಗಿಬಿಡುತ್ತೆ. ತೆಗ್ದಿದ ತಕ್ಷಣ ಒಂದೇ ಸರಿ ನನಗೆ ಜಗತ್ತು ಫುಲ್ಲು ಬ್ಲ್ಯಾಕ್ ಆಗಿಬಿಡ್ತು. ಕಾಣಿಸ್ಲಿಲ್ಲ, ಏನೂ ಕಾಣಿಸ್ತಾ ಇಲ್ಲ, ಮೈಯೆಲ್ಲ ಫುಲ್ಲು ಶೇಕ್ ಆಗಿಬಿಡ್ತು. ಕೆಳಗೆ ಕುಸ್ತಿ ಬಿದ್ದುಬಿಟ್ವಿ ಮೂರು ಹೆಣ್ಮಕ್ಳು ಸಹಿತ. ನಮ್ಮ ಅಕ್ಕನಂತೂ ಪಾಪ ತುಂಬ ಗರ್ಭಿಣಿ, ಹೇಳ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಅವಳನ್ನಂತೂ ಎಷ್ಟೇ ಜನ ಹಿಡ್ಕೋತಾ ಇದ್ದಾರೆ, ಅವಳನ್ನಂತೂ ಹಿಡ್ಕೊಳ್ಳೋದಕ್ಕೆ ಸಾಧ್ಯನೇ ಆಗ್ತಾಯಿಲ್ಲ, ಅಷ್ಟು ಇದಾಗ್ಬಿಡುತ್ತೆ ಫ್ರೆಂಡ್ಸ್. ಅಂಥ ಕರಾಳ ದಿನ ಯಾವತ್ತೂ ಯಾರಿಗೂ ಬರಬಾರ್ದು. ಸಡನ್ನಾಗಿ ಏನೂ ಆಗಿಲ್ಲ, ಚೆನ್ನಾಗಿ ನನ್ನ ಜೊತೆನೇ ಲಾಸ್ಟ್ ಮಾತಾಡಿದ್ದು, ಏನು ಪಾಪ ನೀನು ಊಟ ಮಾಡಿ ಮಲ್ಕೋ ಅಂತ ಅಂದಿದ್ದು ಅದೊಂದೇ ಇವಾಗಲೂ ಸಹಿತ ನನಗೆ ಕಿವಿಗೆ ಗುಯ್ ಅನ್ನುತ್ತಾ ಇದೆ. ಆ ಥರ ನಮಗೆ ಬಾಡಿ ಈ ಥರ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ಫ್ರೆಂಡ್ಸ್. ಊರಿನ ಜನ ಎಲ್ಲ ಹಿಡ್ಕೋತಾ ಇದ್ದಾರೆ, ಆದರೂ ಸಹಿತ ಆಗ್ತಾಯಿಲ್ಲ. ಯಾಕಪ್ಪ ದೇವ್ರೆ ಈ ಥರ ಶಿಕ್ಷೆ ಕೊಟ್ಬಿಟ್ಟೆ ಅಂತ ಅನ್ನಿಸ್ತು. ಆವಾಗ ಚಿಕ್ಕ ಹುಡುಗಿ ನನಗೆ ಏನೂ ಗೊತ್ತಾಗ್ತಿರಲಿಲ್ಲ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಬಾಡಿ ಎಲ್ಲ ತೆಗೆದ್ರು, ಪೂಜೆ ಮಾಡೋದಕ್ಕೆಲ್ಲ ಸ್ಟಾರ್ಟ್ ಮಾಡಿದರು. ಎಲ್ಲ ಪೂಜೆ ಮಾಡಿಸಿದ್ರು, ನಮ್ಮ ಅಕ್ಕನ್ನ ಹಿಡ್ಕೊಂಡು ಎಲ್ಲ ಪೂಜೆ ಮಾಡಿಸಿದ್ರು. ಮತ್ತು ಎರಡನೇ ಅಕ್ಕನೂ ಸಹಿತ ಹಿಡ್ಕೊಂಡು ಪೂಜೆ ಮಾಡಿಸಿದ್ರು. ಈಗಲೂ ಜ್ಞಾಪನ ಇದೆ. ನನ್ನ ಪೂಜೆ ಮಾಡಿಸೋದಕ್ಕೆ ಎಲ್ಲ ಹಿಡ್ಕೊಂಡು ಪೂಜೆ ಮಾಡಿಸ್ತಾ ಇದ್ದಾರೆ. ನನಗೆ ಭಯ, ಸತ್ತಿದ್ದಾರೆ ಬದುಕಿದ್ದಾರೆ ಅಂತ ಇನ್ನೂ ಡೌಟ್ ಆಗ್ತಾಯಿದೆ. ಅದಕ್ಕೋಸ್ಕರ ನಾನು ಪೂಜೆ ಮಾಡಲ್ಲ ಅಂತ ತುಂಬ ಅಳ್ತಾಯಿದ್ದೆ. ಅಷ್ಟೊತ್ತಿಗೆ ನಮ್ಮ ದೊಡ್ಡಕ್ಕ ತುಂಬ ಗರ್ಭಿಣಿ ಅಲ್ವಾ, ಮಲ್ ಮನೆಗೆ ಕಳಿಸ್ಬಿಟ್ಟಿದ್ರು. ಅಲ್ಲೇ ಇದ್ಬಿಟ್ರೆ ಇನ್ನೂ ಏನಾದ್ರು ಹೆಚ್ಚು ಕಮ್ಮಿ ಆಗಿಬಿಡುತ್ತೆ, ಅವಳದು ಬಿ ಪಿ ಬೇರೆ ಫುಲ್ಲು ಕಡಿಮೆ ಆಗಿಬಿಡುತ್ತೆ, ಏನಾದ್ರು ಹೆಚ್ಚು ಕಮ್ಮಿ ಆದತ್ತು ಮಗುಗೆ ಇಲ್ಲ ನಮ್ಮ ಅಕ್ಕಗೆ ಅಂತ ಹೇಳ್ಬಿಟ್ಟು ಮನೆಗೆ ಕರೆಸಿದ್ರು. ನನಗೆ ಪೂಜೆ ಮಾಡೋದಕ್ಕೆ ಕರೆಸ್ತಾ ಇದ್ದಾರೆ, ಎಲ್ಲ ಹಿಡ್ಕೊಂಡು ಪೂಜೆ ಮಾಡ್ತಾಯಿದ್ದಾರೆ. ನಾನಂತೂ ಪೂಜೆ ಮಾಡಲ್ಲ ಅಂತ ಎಲ್ಲರ ಮುಂದೆ ಜೋರಾಗಿ ಅಳ್ತಾ ಇದ್ದೆ. ಆವಾಗ ಜಸ್ಟು ನೈನ್ತು ಟೆಂತ್ ಸ್ಟ್ಯಾಂಡರ್ಡಲ್ಲಿದ್ದೆ ಫ್ರೆಂಡ್ಸ್, ಅಷ್ಟೇ, ಇನ್ನೇನಿಲ್ಲ, ಏನೂ ಗೊತ್ತಾಗ್ತಿರಲಿಲ್ಲ. ಅಷ್ಟು ಚೆನ್ನಾಗಿ ಗಂಡು ಮಗು ಥರ ಸಾಕಿರೋರು. ಚೆನ್ನಾಗಿ ತುಂಬ ಬಡವ್ರ ಮನೇಲಿ ಆದರೂ ಸಹಿತ ನನಗೆ ಇಂಥದ್ದಿಲ್ಲ ಅನ್ನೋಂಗಿಲ್ಲ. ಆ ಟೈಮಲ್ಲೇ ನಮ್ಮಮ್ಮ ಇಂಥದ್ದಿಲ್ಲ ಅನ್ನೋಂಗಿಲ್ಲ, ಎಲ್ಲನೂ ಸಹಿತ ನಮ್ಮ ಅಪ್ಪಾಜಿ ಆಗಲಿ ನಮ್ಮ ಅಮ್ಮ ಆಗಲಿ ಎಲ್ಲ ತಂದು ಕೊಟ್ಟಿರೋರು ಫ್ರೆಂಡ್ಸ್. ಪೂಜೆ ಮಾಡೋದಕ್ಕೂ ಆಗ್ತಾಯಿರಲಿಲ್ಲ, ಅಷ್ಟು ಕಷ್ಟ ಆಗ್ತಿತ್ತು. ಯಾಕೆಂದರೆ ನಮ್ಮ ಅಪ್ಪಾಜಿ ಇನ್ನೂ ಬದುಕಿದ್ದಾರೇನೋ ಅಂತ ಅನ್ನಿಸ್ತಾಯಿತ್ತು. ನಾನು ಅಷ್ಟು ಪ್ರೀತಿ ಮಾಡ್ತಾಯಿದ್ದೆ ನಮ್ಮ ಅಮ್ಮಂಗಿನ್ನ. ನಮ್ಮ ಅಪ್ಪಾಜಿ ಕುಡ್ಕೊಂಬರೋರು, ಮನೆಗೆ ದುಡ್ಡು ಕೊಡ್ತಾಯಿರಲಿಲ್ಲ. ಆದರೂ ಸಹಿತ ನಮಗೆ.
ನಮ್ಮ ಅಪ್ಪಾಜಿ ಅಂದರೆ ಏನೋ ಒಂಥರ ತುಂಬ ಆಸೆ ಆಗ್ತಾಯಿತ್ತು, ತುಂಬ ಪ್ರೀತಿ ಇತ್ತು. ನಮ್ಮನ್ನ ಯಾವತ್ತೂ ಆ ಥರ ಇಟ್ಟಿದ್ದಿಲ್ಲ ಫ್ರೆಂಡ್ಸ್. ಆ ಬಟ್ಟೆಗೆ ಮತ್ತು ನಮಗೆ ಏನೇ ತಿನ್ನೋದಕ್ಕಾದ್ರೂ ಸಹಿತ ಪ್ರೀತಿಯಿಂದ ನೋಡ್ಕೊಳ್ಳೋರು. ನನ್ನಂತೂ ಗಂಡು ಮಗು ಅಂತಲೇ ಸಾಕ್ತಾಯಿದ್ದು. ನಾನಂತೂ ಅವಾಗಂತೂ ಗಂಡು ಮಗುನೇ, ಸೇಮ್ ಚಡ್ಡಿ ಹಾಕೊಳ್ಳುವೆ, ಟೀ ಶರ್ಟ್ ಹಾಕೊಳ್ಳುವೆ, ತುಂಬ ಮಾಡ್ರನ್ ಥರನೇ jeans, any time jeans pant ಇರಬೇಕಿತ್ತು ನನಗೆ. ಒಂಥರ ಗಂಡು ಮಗು ಥರನೇ ನನ್ನ ಸಾಕಿರೋರು. ಸೇಮ್ ನಮ್ಮ ಅಪ್ಪಾಜಿ ಥರ ಇದೆಯಾ ಅಂತ, ಏ ನಿನ್ನ ತಿಮ್ಮೇಗೌಡ ನಿನ್ನ ತಿಮ್ಮೇಗೌಡ ಕಣೆ ಅಂತ ಹೇಳ್ಬಿಟ್ಟು ಎಲ್ಲ ರೇಗ್ಸೋರು. ಅಯ್ಯೋ, ಪೂಜೆ ಮಾಡೋದಕ್ಕೂ ಸಹಿತ ಆ ಟೈಮಲ್ಲಿ ಕೈಯೆಲ್ಲ ನಡುಗ್ ಬಂತು ಫ್ರೆಂಡ್ಸ್. ಆಗಲಿಲ್ಲ, ಮೋ ಎಲ್ಲ ಹಿಡ್ಕೊಂಡು ಇದು ತುಂಬ ಹಿಂಸೆಯಿಂದ ಪೂಜೆ ಮಾಡಿಸ್ಬಿಟ್ರು ಅಂತ ಅನ್ನಿಸ್ಬಿಡ್ತು ನನಗಂತೂ. ಆ ಥರ ಕರಾಳ ದಿನ ಬಂತು ಫ್ರೆಂಡ್ಸ್. ಹೆಚ್ಚಾಗಿ ವಿಡಿಯೋ ಹೇಳೋದಕ್ಕೆ ಹೋಗೋದಿಲ್ಲ. ಆಮೇಲೆ ಹೆಣನ ಸಹಿತ ಕರ್ಕೊಂಡೋಗಿ ಸುಡಿಸ್ಬಿಟ್ರು. ನಮ್ಮ ಅಮ್ಮಗೂ ಸಹಿತ ಕೈ ಬಳೆ ಎಲ್ಲ ಗೆಜ್ಜೆ ಹಾಕಿ ಎಲ್ಲ ಇದು ಮಾಡಿದರು. ನಾವು ಸಹಿತ ಎಷ್ಟು ದಿನ ತಿಥಿ ಆದ ಒಂದು ವಾರಕ್ಕೆ ನಾವು ಬ್ಯಾಂಗ್ಳೂರಿಗೆ ಬಂದುಬಿಟ್ವಿ ಫ್ರೆಂಡ್ಸ್. ಯಾವಾಗಲಾರು ಅದು ವಿಡಿಯೋ ಹೇಳ್ತೀನಿ ಏನು ಅಂತ. ಅಷ್ಟು ಕಷ್ಟದಲ್ಲಿ ಇದಾಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನಮ್ಮ ಅಪ್ಪಾಜಿ ಯಾವಾಗ ಸಾವಾಯಿತು ಅಷ್ಟು ಹೆಣ್ಮಕ್ಳಿಗೆ ತುಂಬ ಅಂದರೆ ತುಂಬ ಕಷ್ಟ ಬಂದುಬಿಡ್ತು. ಯಾರೂ ಇಲ್ದಿರೋ ಥರ ಆಗ್ಬಿಡ್ತೇನೋ ಅಂತ ಅನ್ನಿಸ್ಬಿಡ್ತು ಫ್ರೆಂಡ್ಸ್. ನಮ್ಮ ಅಪ್ಪಾಜಿ ಇದ್ದಾಗ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಲೈಫು ಅಷ್ಟು ಚೆನ್ನಾಗಿತ್ತು. ಬಡವರಾದರೂ ಪರವಾಗಿಲ್ಲ, ಏನೇ ಆದರೂ ಪರವಾಗಿಲ್ಲ, ಸಾಲ ಜಾಸ್ತಿ ಇರಲಿಲ್ಲ, ಏನೋ ಅವತ್ತಿಂದ ಅವತ್ತು ಊಟ ತಿಂತಿದ್ದೀವಿ ಅಂದರೂ ಸಹಿತ ಪರವಾಗಿಲ್ಲ, ಒಂಥರ ಚೆನ್ನಾಗಿ ಬಾಳ್ತಾಯಿದ್ವಿ, ಚೆನ್ನಾಗಿದ್ವಿ. ಸಖತ್ತು ಬೇಜಾರಾಗುತ್ತೆ ಈ ಟೈಮಲ್ಲಿ ಇದೆಲ್ಲ ಆಗ್ತಾಯಿದೆ ಅಂತಂದರೆ. ಇದೆಲ್ಲ ಆಗಬಾರ್ದಿತ್ತು, ದೇವರು ನಮ್ಮಂಥವ್ರಿಗೆ ಕಿತ್ಕೊಬಾರ್ದಿತ್ತು. ಅದು ಮೂರು ಜನ ಹೆಣ್ಮಕ್ಳು, ನಮ್ಮ ಅಕ್ಕದೆಲ್ಲ ಮದುವೆ ಆಗಿತ್ತು. ನಾನು ಚಿಕ್ಕ ಹುಡುಗಿ, ಓದಿಸ್ಬೇಕಿತ್ತು ನಮ್ಮಮ್ಮ. ಮತ್ತು ಯಾರು ಸಾಕೋರು? ಮೂರು ಜನ ಹೆಣ್ಮಕ್ಳನ್ನ ಸಾಕೋದು ಅಂದರೆ ಅಷ್ಟೊಂದು ಸುಲಭ ಅಲ್ಲ. ಮನೆಗೆ ಏನೋ ಒಂದು ಗಂಡು ಮಗು ಇರ್ತಿ ಇದ್ದಾರೆ ಅಂತಂದರೆ ಏನೋ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅವರೇ ಒಂದು ಮೇನ್ ಪಿಲ್ಲರ್ ಆಗಿರ್ತಾರೆ. ಅದು ನಮಗಿಲ್ಲ, ಅಷ್ಟು ನಾವು ಅಪ್ಪಾಜಿ ಪ್ರೀತಿ ಸಿಗಲಿಲ್ಲ ಜಾಸ್ತಿನೂ ಸಹಿತ. ಅದೇ ಒಂದು ಲಾಸ್ಟು ನನ್ನ ಜೊತೆ ಮಾತಾಡಿದ್ದು. ಇವಾಗಲೂ ಸಹಿತ ಕಿವಿಲಿ ಆ ಮಾತಾಡಿದ್ದು ಕಿವಿಲಿ ಸೌಂಡ್ ಕೇಳಿಸ್ತಾ ಇದೆ. ಆ ದೇವರು ನಮ್ಮ ಅಪ್ಪಾಜಿ ಕೊಡಬೇಕಿತ್ತು ಫ್ರೆಂಡ್ಸ್. ಆ ದೇವರು ಒಂದು ಕಡೆ ಎಲ್ಲೋ ಮೋಸ ಮಾಡಿದರು ಅಂತ ಅನಿಸುತ್ತೆ. ಅದೊಂದು ಕೇಳಿ ಬೇಜಾರಾಗುತ್ತೆ ನಮಗೆ. ಅದು ಬಿಟ್ಟರೆ ಇನ್ನೇನಿಲ್ಲ, ಇನ್ನೆಲ್ಲ ಸಂತೋಷವಾಗಿದ್ದೀವಿ. ಆ ಜಾಗನ ಆ ರಂಗ ಮತ್ತು ರಂಗರ ಅಪ್ಪಾಜಿ ನಮ್ಮ ಮಾವ ಇಬ್ಬರು ಸಹಿತ ತುಂಬ್ತಾ ಇದ್ದಾರೆ, ಅಷ್ಟೇ ಸಾಕು. ಆದರೆ ಈ ಟೈಮಲ್ಲಿ ನಮ್ಮ ಅಪ್ಪಾಜಿ ಅಂತ ಇದ್ದಿದ್ರೆ ಎಲ್ಲೋ ಒಂದು ಕಡೆ ಚೆನ್ನಾಗಿರ್ತಿದ್ವೇನೋ. ಎಲ್ಲ ಮೊಮ್ಮಕ್ಕಳು ನೋಡ್ಕೊಂಡು ಚೆನ್ನಾಗಿರೋರು. ರಂಗನಂತೂ ತುಂಬ ಇಷ್ಟಪಡೋರು, ಒಳೆ ಮೈದಿರ್ನೆಲ್ಲ ತುಂಬ ಇಷ್ಟಪಟ್ಕೊಂಡು ಚೆನ್ನಾಗಿ ಆಗಂತೂ ಅಷ್ಟು ಕಷ್ಟಪಡೋರು, ಗಾರೆ ಕೆಲಸ ಎಲ್ಲ ಮಾಡೋರು. ಇವಾಗ ಒಂಥರ ಚೆನ್ನಾಗಿ ಎಲ್ಲರೂ ನೋಡ್ಕೊಂಡು ಚೆನ್ನಾಗಿರೋರು ಏನೋ. ನಮ್ಮ ಅಪ್ಪಾಜಿ ಸಖತ್ತು ಕಷ್ಟ ಬಿದ್ದಿದ್ದಾರೆ ಫ್ರೆಂಡ್ಸ್, ಹೇಳ್ಬಾರ್ದು. ಪಾಪ ಗಾರೆ ಕೆಲಸ ಎಲ್ಲ ಮಾಡಿ ನಾವು ಸೀಟ್ ಮಲ್ಲಿದ್ವಲ್ವ, ಆ ಮನೆಯೆಲ್ಲ ಕಟ್ಟಿದ್ದು, ನೂರಾರು ಮನೆಯೆಲ್ಲ ಕಟ್ಬಿಟ್ಟು ಆ ಮನೆಯಲ್ಲೇ ನಾವು ಬಂದಿದ್ದಿದ್ದು. ಅದೆಲ್ಲ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ. ಬೇಡ ಬಿಡಿ ಫ್ರೆಂಡ್ಸ್. ಓಕೆ ನೋಡಿ, ಇಷ್ಟು ಫಂಕ್ಷನ್ ಆಯಿತು. ಏನೇನೋ ಹೇಳೋಣ ಅಂತ ಹೋಗ್ಬಿಟ್ಟು ಏನೇನೋ ಹೇಳ್ಬಿಟ್ಟೆ. ಸಾರಿ, ನಿಮಗೂ ಸಹಿತ ಏನಾದರೂ ಬೇಜಾರಾಗಿದ್ದರೆ ಸಾರಿ ಫ್ರೆಂಡ್ಸ್. ಬೇಜಾರಾಗೋದಕ್ಕೆ ಹೋಗ್ಬಿಡಿ. ಏನು ಇವಳು ಈ ಥರ ವಿಡಿಯೋದಲ್ಲಿ ಹೇಳ್ತಾ ಇದ್ದಾಳೆ ಅಂತ ಏನೋ ಹೇಳಬೇಕು ಅಂತ ಹೋಗಿ ಏನೋ ಬಂದುಬಿಡ್ತೆ ಫ್ರೆಂಡ್ಸ್ ಆ ವಿಡಿಯೋಗೆ. ಎಲ್ಲರೂ ಸಹಿತ ಊಟ ಮಾಡ್ತಾ ಇದ್ದಾರೆ. ಪೂಜೆ ನಾವು ಯಾವ ರೀತಿ ಮಾಡಿದ್ವಿ ಮಾಡಿದ್ವಿ ಅಂತ ನೋಡಿರಲ್ಲ, ತುಂಬ ಗ್ರ್ಯಾಂಡಾಗೆ ಮಾಡ್ತೀವಿ. ಸಿಂಪಲ್ ಅಂತೂ ಮಾಡೋದಕ್ಕೆ ಚಾನ್ಸ್ ಇಲ್ಲ. ನಾವು ಅಪ್ಪಾಜಿ ಯಾವಾಗಲೂ ರಾಜನ ಥರ ಬದುಕಿದ್ದಾರೆ, ರಾಜನ ಥರನೇ ಮಾಡಬೇಕು.
ನಾವು ಗಂಡು ಮಕ್ಳ ಥರನೇ ಎಲ್ಲ ಸೇರಿ ಒಟ್ಟುಗೂಡಿ ಪೂಜೆ ಮಾಡಿದೀವಿ ಫ್ರೆಂಡ್ಸ್. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ದಯವಿಟ್ಟು ಫಾಲೋ ಮಾಡಿ, ಲೈಕ್ ಮಾಡಿ. ಓಕೆ, ಬಾಯ್ ಬಾಯ್, ನಾಳೆ ಸಿಗ್ತೀನಿ.